ದೆಹಲಿ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರು ಸ್ಫೋಟದ ಬಗ್ಗೆ ಮಾಹಿತಿ ಪಡೆದ ಅಮಿತ್ ಶಾ. ಈ ಒಂದು ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ಪಡೆದಿದ್ದಾರೆ ಅಮಿತ್ ಶಾ ಅವರು. ಕಾರು ಸ್ಫೋಟದ ಕುರಿತು ಇಂಚಿಂಚು ಮಾಹಿತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಕೇಂದ್ರ ಗೃಹ ಸಚಿವ ಅಮಿತ್ ಶಾ ನೇತೃತ್ವದಲ್ಲಿ ಸಭೆ, ಅಧಿಕಾರಿಗಳಿಂದ ಸಂಪೂರ್ಣ ಮಾಹಿತಿ ಸಲ್ಲಿಕೆ ಆಗಿದೆ. ಪೊಲೀಸ್ ಮತ್ತು ಗುಪ್ತಚರ ಬ್ಯೂರೋ ನಿರ್ದೇಶಕರು, ಎನ್ಐಟಿ, ಎನ್ಎಸ್ಜಿ ಮುಖ್ಯಸ್ಥರು ಸಭೆಯಲ್ಲಿ ಭಾಗಿಯಾಗಿದ್ರು. ಅವರೆಲ್ಲರ ಬಳಿಯೂ ಕೂಡ ಮಾಹಿತಿಯನ್ನು ಪಡೆಯುವ ಕೆಲಸವನ್ನ ಮಾಡಿದ್ದಾರೆ. ದೆಹಲಿ ಕೆಂಪುಕೋಟೆ ಕಾರು ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸದ್ಯಕ್ಕೆ ಅಧಿಕಾರಿಗಳ ಬಳಿ ಈ ಒಂದು ಕಾರು ಬ್ಲಾಸ್ಟ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಗುಪ್ತಚರ ಬ್ಯೂರೋ ನಿರ್ದೇಶಕರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಈ ಒಂದು ಕಾರು ಬ್ಲಾಸ್ಟ್ ಯಾವ ಸಂದರ್ಭದಲ್ಲಾಯ್ತು, ಆ ಒಂದು ಸಂದರ್ಭದಲ್ಲಿ ಏನೆಲ್ಲ ತೊಂದರೆಗಳಾಯ್ತು, ಯಾಕೆಂತಂದ್ರೆ ಅಲ್ಲಿ ಪಕ್ಕದಲ್ಲಿದ್ದಂಥ ಒಂದು ಮಂದಿರಕ್ಕೂ ಕೂಡ ಇದರಿಂದ ಡ್ಯಾಮೇಜ್ ಆಗಿದೆ. ಆ ಒಂದು ವಿಚಾರವಾಗಿಯೂ ಕೂಡ ಒಂದು ವರದಿಯನ್ನ ಸಲ್ಲಿಕೆ ಮಾಡಿರುವ ಸಾಧ್ಯತೆ ಇದೆ. ಜೊತೆಗೆ ಅಲ್ಲಿ ನೀರಿನ ಟ್ಯಾಂಕಿಗೂ ಕೂಡ ಸಮಸ್ಯೆ ಆಗಿದೆ. ಹಾಗಾಗಿ ಇದರ ಜೊತೆಗೆ ಅಕ್ಕಪಕ್ಕದಲ್ಲಿ ಏನೆಲ್ಲ ಹಾನಿಗೊಳಗಾಗಿದೆ, ಅಲ್ಲಿರುವಂತಹ ಜನರಿಗೆ ಎಷ್ಟೆಲ್ಲ ಸಮಸ್ಯೆ ಆಗಿದೆ, ಅದೆಲ್ಲದರ ಬಗ್ಗೆ ಸಂಪೂರ್ಣ ಮಾಹಿತಿನ ಅಮಿತ್ ಶಾ ಅವರಿಗೆ ಕೊಟ್ಟಿದ್ದಾರೆ. ಹಾಗಾಗಿ ಈಗ ಸದ್ಯಕ್ಕೆ ಯಾವ ರೀತಿಯ ರಕ್ಷಣೆಯನ್ನ ಕೊಡಬೇಕಾಗುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ದೆಹಲಿಯಲ್ಲಿ ಭದ್ರತೆಯನ್ನು ಕೂಡ ಒಂದು ಕಡೆ ಹೆಚ್ಚಿಸಲಾಗಿದೆ. ದೆಹಲಿ ಮಾತ್ರವಲ್ಲ, ಇನ್ನು ನಾನಾ ಕಡೆ ಒಂದು ಭದ್ರತೆಯನ್ನು ಹೆಚ್ಚಿಸಲಾಗಿದೆ. ಈಗ ಮೆಟ್ರೋ ಸ್ಟೇಷನ್ ಆಗಿರಬಹುದು ಅಥವಾ ರೈಲು ನಿಲ್ದಾಣ ಆಗಿರಬಹುದು, ಏರ್ಪೋರ್ಟ್ ಆಗಿರಬಹುದು, ಇಲ್ಲೆಲ್ಲ ಸದ್ಯಕ್ಕೆ ಪರಿಶೀಲನೆ ಮಾಡುವ ಕೆಲಸವನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎನ್ಐಎ ಅವರು ಕೂಡ ಸದ್ಯಕ್ಕೆ ತನ್ನ ತನಿಖೆಯನ್ನ ಚುರುಕುಗೊಳಿಸಿದ್ದಾರೆ. ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕುವ ಕೆಲಸವನ್ನು ಕೂಡ ಎನ್ಐಎ ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ಏನು ಎಂಟು ಉಗ್ರರಿದ್ದಾರೆ ಅವರ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಈ ಒಂದು ಪ್ರಕರಣಕ್ಕೂ ಆ ಉಗ್ರರಿಗೂ ಏನಾದ್ರೂ ಸಂಬಂಧ ಇದೆಯಾ, ಯಾವ ರೀತಿ ಪ್ಲಾನ್ ಮಾಡ್ಕೊಂಡಿದ್ರು, ಅದೆಲ್ಲದರ ಬಗ್ಗೆ ಕೂಡ ಮಾಹಿತಿಯನ್ನ ಪಡಿತಾ ಇದ್ದಾರೆ. ದೆಹಲಿಯ ಕೆಂಪುಕೋಟೆ ಬಳಿ ಕಾರು ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾರಿನಲ್ಲಿದ್ದ ಆತ್ಮಾಹುತಿ ದಾಳಿ master mind H R twenty six E seven six seven four ನೋಂದಣಿ ಕಾರ್ನಲ್ಲಿದ್ದ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ದೆಹಲಿ ಪ್ರವೇಶಿಸಿದ್ದ I twenty car. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿಗಳ ಪರಿಶೀಲನೆ ಮಾಡಲಾಗಿದೆ. ಬರೋಬ್ಬರಿ ಹತ್ತು ಗಂಟೆ ನಲವತ್ತ ಎಂಟು ನಿಮಿಷ ರಾಜಧಾನಿಯಲ್ಲಿ ರೌಂಡ್ಸ್ ಮಾಡಿದ್ದಾರೆ. ಸಾಕಷ್ಟು ಅನುಮಾನಕ್ಕೆ ಈಗ ಕಾರಣ ಆಗ್ತಾ ಇದೆ. ಕಾರ್ನಲ್ಲಿದ್ದ ಆತ್ಮಾಹುತಿ ದಾಳಿ ಮಾಸ್ಟರ್ ಮೈಂಡ್ H R twenty six C E seven six seven four ನೋಂದಣಿ ಕಾರ್ನಲ್ಲಿದ್ದ ಡಾಕ್ಟರ್ ಉಮರ್ ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ದೆಹಲಿಯನ್ನ ಪ್ರವೇಶಿಸಿತು I twenty car. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿಗಳ ಪರಿಶೀಲನೆ ಮಾಡಲಾಗ್ತಿದೆ. ಬರೋಬ್ಬರಿ ಹತ್ತು ಗಂಟೆ ನಲವತ್ತ ಎಂಟು ನಿಮಿಷ ರಾಜಧಾನಿಯಲ್ಲಿ ಈ ಒಂದು ಕಾರ್ ಮುಖಾಂತರ ರೌಂಡ್ಸ್ ಅನ್ನ ಮಾಡಿದ್ರು ಎಂಬ ಮಾಹಿತಿ ಸದ್ಯಕ್ಕೆ ಲಭ್ಯ ಆಗಿದೆ. ನೂರು ಸಿಸಿಟಿವಿಗಳ ವಿಷಯ ದೃಶ್ಯಾವಳಿಗಳೇನಿದೆ ಅದನ್ನ ಸದ್ಯಕ್ಕೆ ಪರಿಶೀಲನೆ ಮಾಡುವ ಕೆಲಸವನ್ನ ಮಾಡಲಾಗಿದೆ. ಬೆಳಗ್ಗೆ ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ದೆಹಲಿಯನ್ನ ಪ್ರವೇಶಿಸುತ್ತಂತೆ ಈ ಒಂದು I twenty car. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿಗಳ ಪರಿಶೀಲನೆಯನ್ನ ಮಾಡಲಾಗಿದೆ. ಬರೋಬ್ಬರಿ ಹತ್ತು ಗಂಟೆ ನಲವತ್ತ ಎಂಟು ನಿಮಿಷ ರಾಜಧಾನಿಯಲ್ಲಿ ರೌಂಡ್ಸ್ ಹಾಕಿದ್ದಾರೆ. ಹಾಗಾಗಿ ಈಗ ಸಾಕಷ್ಟು ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ. ಹತ್ತು ಗಂಟೆ ರೌಂಡ್ಸ್ ಹಾಕುವಂಥದ್ದು ಏನಿತ್ತು, ಜೊತೆಗೆ ಎಲ್ಲಿ ಒಂದು ಬಾಂಬ್ ಬ್ಲಾಸ್ಟ್ ಮಾಡಬೇಕು, ಆ ಎಲ್ಲಿ ಈ ಒಂದು ಬ್ಲಾಸ್ಟ್ ಮಾಡಿದ್ರೆ ಜನರಿಗೆ ತೊಂದರೆ ಆಗತ್ತೆ, ಆ ರೀತಿ ಏನಾದ್ರೂ ಪ್ಲಾನ್ ಮಾಡಿಕೊಂಡು ಬ್ಲಾಸ್ಟ್ ಮಾಡಿದ್ರ ಎಂಬ ಸಂಶಯ ಕೂಡ ಈಗ ಮೂಡ್ತಾ ಇರುವಂತದ್ದು. ಹಾಗಾಗಿ ಸದ್ಯಕ್ಕೆ ಎನ್ಕ್ವೈರಿಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ. ಜೊತೆಗೆ ಎನ್ I ಅವರು ಕೂಡ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ಕ್ವೈರಿ ಮಾಡ್ತಿದ್ದಾರೆ. ಬದರ್ಪುರ್ ಟೋಲ್ ಮೂಲಕ ದೆಹಲಿ ಪ್ರವೇಶಿಸಿದ ಕಾರು ಬೆಳಗ್ಗೆ ಎಂಟು ಇಪ್ಪತ್ತಕ್ಕೆ ಓಕ್ಲಾ ಕೈಗಾರಿಕಾ ಪ್ರದೇಶದಲ್ಲಿ ಪ್ರತ್ಯಕ್ಷ. ಪೆಟ್ರೋಲ್ ಬಂಕ್ನಲ್ಲಿ ಕಾಣಿಸಿಕೊಂಡಿದ್ದ ಡಾಕ್ಟರ್ ಉಮರ್. ಪೆಟ್ರೋಲ್ ಬಂಕ್ ಬಳಿ ಕೆಲ ಹೊತ್ತು ನಿಂತಿದ್ದ I twenty car. ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪು ಕೋಟೆ ಕಡೆಗೆ ಹೊರಟಿದ್ದ ಕಾರು ಸುನೇಹ್ರಿ ಮಸೀದಿ ಬಳಿಯ ಸಿಸಿಟಿವಿಯಲ್ಲೂ ಕೂಡ ಕಾಣಿಸಿಕೊಂಡಿತ್ತು. ಮಸೀದಿ ಬಳಿಯ ಪಾರ್ಕಿಂಗ್ ಪ್ರದೇಶದಲ್ಲಿ ನಿಂತಿದ್ದ ಕಾರು ಬಾದರ್ಪುರ್ ಟೋಲ್ ಮೂಲಕ ಈ ಒಂದು ಕಾರು ಆಗಮಿಸಿದೆ. ಈ ಒಂದು ಕಾರ್ನ ಹಿಸ್ಟರಿಯನ್ನ ಸದ್ಯಕ್ಕೆ ಪೊಲೀಸರು ಹುಡುಕಾಡ್ತಾ ಇದ್ದಾರೆ. ಈ ಒಂದು ಕಾರು ಯಾರಿಗೆ ಸೇರಿತ್ತು, ಯಾರಿಂದ ಯಾರಿಗೆ ಟ್ರಾನ್ಸ್ಫರ್ ಆಯ್ತು, ಅದೆಲ್ಲದರ ಮಾಹಿತಿಯನ್ನ ಒಂದ್ ಕಡೆ ಕಲೆ ಹಾಕ್ತಾ ಇದ್ರೆ, ಈ ಒಂದು ಕಾರ್ನಲ್ಲಿ ಎಲ್ಲೆಲ್ಲ ಓಡಾಡಿದ್ದಾರೆ, ಎಲ್ಲಿ ನಿಲ್ಸಿದ್ರು, ಯಾವ ಮೂಲಕ ಈ ಕಾರನ್ನ ತೆಗೆದುಕೊಂಡು ಬಂದ್ರು, ಅದೆಲ್ಲದರ ಬಗ್ಗೆ ಕೂಡ ಸದ್ಯಕ್ಕೆ ಮಾಹಿತಿ ಸಿಕ್ಕಿದೆ. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿ ವಿಜುವಲ್ಸ್ ಅನ್ನ ಚೆಕ್ ಮಾಡಲಾಗಿದೆ. ಸುಮಾರು ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ ನಲ್ಲಿ ನಿಂತಿದ್ದ ಕಾರು ಸಂಜೆ ಆರು ಇಪ್ಪತ್ತ ಎರಡಕ್ಕೆ ಪಾರ್ಕಿಂಗ್ ಪ್ರದೇಶದಿಂದ ಹೊರಟಿದೆ I twenty car. ಸಂಜೆ ಆರು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ಭಾರೀ ಸದ್ದಿನೊಂದಿಗೆ ಸ್ಫೋಟ ಆಗಿದೆ. ಕೆಲವೇ ಸೆಕೆಂಡುಗಳಲ್ಲಿ ಒಂಬತ್ತು ಜನರು ಸಾವನ್ನಪ್ಪಿದ್ದಾರೆ. ಅಲ್ಲೋಲ ಕಲ್ಲೋಲ ಸೃಷ್ಟಿಯಾಯಿತು. ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ನಡೆಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ನೀವು ಗಮನಿಸಬಹುದು, ಸುಮಾರು ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ ಜಾಗದಲ್ಲಿ ನಿಂತಿತ್ತಂತೆ. ಸಂಜೆ ಆರು ಇಪ್ಪತ್ತ ಎರಡಕ್ಕೆ ಪಾರ್ಕಿಂಗ್ ಪ್ರದೇಶದಿಂದ ಹೊರಟಿದ I twenty car ಸಂಜೆ ಆರು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ಭಾರೀ ಸದ್ದಿನೊಂದಿಗೆ ಸ್ಫೋಟ ಆಗಿದೆ. ಕೆಲವೇ ಸೆಕೆಂಡುಗಳಲ್ಲಿ ಒಂಬತ್ತು ಜನರ ಪ್ರಾಣ ಹೋಗಿದೆ. ಅಲ್ಲೋಲ ಕಲ್ಲೋಲ ಆಗಿದೆ. ನೂರಕ್ಕೂ ಹೆಚ್ಚು ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ಮಾಡಲಾಗಿದೆ.
ಈ ಒಂದು ಸಿಸಿಟಿವಿ ಪರಿಶೀಲನೆಯ ಸಂದರ್ಭದಲ್ಲಿ ಸಾಕಷ್ಟು ವಿಚಾರ ತಿಳಿದು ಬರ್ತಾ ಇದೆ. ಈ ಒಂದು ಕಾರು ಎಲ್ಲಿಂದ ಎಲ್ಲಿಗೆ ಹೋಯ್ತು ಅದೆಲ್ಲದರ ಬಗ್ಗೆ ಕೂಡ ಸದ್ಯಕ್ಕೆ ಮಾಹಿತಿಯನ್ನ ಕಲೆ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆ ಎಂಟು ನಾಲ್ಕಕ್ಕೆ ದೆಹಲಿ ಪ್ರವೇಶ ಮಾಡ್ತಂತೆ. ಬೆಳಗ್ಗೆ ಎಂಟರಿಂದಲೂ ಸಂಜೆಯವರೆಗೂ ಕೂಡ ದೆಹಲಿಯಲ್ಲೇ ಸುತ್ತಾಟವನ್ನ ನಡೆಸಿದ್ದಾರೆ. ಸುಮಾರು ಹತ್ತು ಗಂಟೆ ನಲವತ್ತ ಎಂಟು ನಿಮಿಷದವರೆಗೂ ರಾಜಧಾನಿಯಲ್ಲಿ ಓಡಾಟ ನಡೆಸಿದ್ದಾರೆ. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆ ಮಾಡಲಾಗಿದೆ. ಸುಮಾರು ನೂರು ಸಿಸಿಟಿವಿ ಪರಿಶೀಲನೆಯಲ್ಲಿ ಕಾರ್ನ ಚಲನವಲನ ಪತ್ತೆ ಆಗಿದೆ. ಬದರ್ಪುರ್ ಟೋಲ್ ಮೂಲಕ ರಾಜಧಾನಿ ದೆಹಲಿಗೆ ಈ ಒಂದು ಕಾರು ಪ್ರವೇಶ ಪಡ್ಕೊಂಡಿದೆ. ಎಂಟು ಇಪ್ಪತ್ತಕ್ಕೆ ಓಕ್ಲಾ ಕೈಗಾರಿಕಾ ಪ್ರದೇಶದ ಪೆಟ್ರೋಲ್ ಬಂಕ್ನಲ್ಲಿ ಪ್ರತ್ಯಕ್ಷ ಆಗಿದೆ. ಪೆಟ್ರೋಲ್ ಪಂಪ್ ಬಳಿ ಕೆಲ ಹೊತ್ತು ಈ ಒಂದು ಕಾರು ನಿಂತಿತ್ತಂತೆ. I twenty car ಕೆಲ ಹೊತ್ತು ಅಲ್ಲೇ ಇತ್ತಂತೆ. ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪು ಕೋಟೆಯ ಕಡೆಗೆ I twenty car ಹೊರಟು ಬಂದಿದೆ. ಸುನೇಹ್ರಿ ಮಸೀದಿ ಬಳಿಯ ಸಿಸಿಟಿವಿಯಲ್ಲೂ ಕೂಡ ಕಾಣಿಸಿಕೊಂಡಿದೆ ಈ ಒಂದು ಕಾರು. ಸುನೇಹ್ರಿ ಮಸೀದಿ ಬಳಿಯ ಪಾರ್ಕಿಂಗ್ ಪ್ರದೇಶದಲ್ಲಿ ಸುಮಾರು ಮೂರು ಗಂಟೆಗಳ ಕಾಲ ಅಲ್ಲೇ ನಿಂತಿತ್ತಂತೆ. ಹಾಗಾಗಿ ಈಗ ಸದ್ಯಕ್ಕೆ ಏನ್ ಸಿಸಿಟಿವಿ ದೃಶ್ಯಾವಳಿಗಳನ್ನ ಕಲೆ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಕೆಲವೊಂದಿಷ್ಟು ಡಿವಿಆರ್ ಅನ್ನ ಪೊಲೀಸರು ಈಗ ಆಲ್ರೆಡಿ ವಶಪಡಿಸಿಕೊಂಡಿದ್ದಾರೆ. ಯಾಕೆಂದ್ರೆ ಡಿವಿಆರ್ ನಾಶ ಆದ್ರೆ ಈ ಒಂದು ಸಿಸಿಟಿವಿ ವಿಜುವಲ್ಸ್ ನಮ್ಗೆ ಸಿಗೋದಿಲ್ಲ. ಹಾಗಾಗಿ ಡಿವಿಆರ್ ನ ವಶಪಡಿಸಿಕೊಳ್ಳುವ ಕೆಲಸವನ್ನ ಮಾಡಿದ್ದಾರೆ. ಈಗ ಸದ್ಯಕ್ಕೆ ನೀವು ಮುಖ್ಯವಾಗಿ ಗಮನಿಸಬಹುದು, ಮೂರು ಮೂರು ಗಂಟೆಗಳ ಕಾಲ ಒಂದು ಮಸೀದಿಯ ಪಾರ್ಕಿಂಗ್ ಸ್ಥಳದಲ್ಲಿ ನಿಂತಿತ್ತು ಅಂತ ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಯಾರನ್ನಾದ್ರೂ ಭೇಟಿ ಮಾಡಿದ್ರ ಅನ್ನೋ ಸಂಶಯ ಕೂಡ ವ್ಯಕ್ತ ಆಗತ್ತೆ. ಸದ್ಯಕ್ಕೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಎನ್ I A ಅಧಿಕಾರಿಗಳು ಎಲ್ಲಾ ಮಾದರಿಯಲ್ಲೂ ಕೂಡ ಎಲ್ಲಾ ಆಯಾಮದಲ್ಲೂ ಕೂಡ ಈಗ ಸದ್ಯಕ್ಕೆ ಎನ್ಕ್ವೈರಿ ಮಾಡ್ತಿದ್ದಾರೆ. ಎಸ್, ಈ ಕುರಿತು ಹೆಚ್ಚಿನ ಮಾಹಿತಿ ನೀಡಿದ ನಮ್ಮ ಪ್ರತಿನಿಧಿ ಅರುಣ್. ಅರುಣ್, ಸದ್ಯಕ್ಕೆ ಕಾರ್ನ ಚಲನವಲನದ ದೃಶ್ಯ ಸಿಸಿಟಿವಿಯಲ್ಲಿ ಸರಿಯಾಗಿದೆ. ಸುಮಾರು ನೂರು ಸಿಸಿಟಿವಿ ವಿಜುವಲ್ಸ್ ಗಳನ್ನ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಏನೆಲ್ಲ ಮಾಹಿತಿ ಸಿಕ್ಕಿದೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಅರುಣ್?
ಸಾಹಿತ್ಯ ಏನಂದ್ರೆ ದೆಹಲಿಯಲ್ಲಿ ನಡೆದಂತ ಕಾರ ಕಾರ್ನಲ್ಲಿ ಬಾಂಬ್ ಸ್ಫೋಟಕ್ಕೆ ಸಂಬಂಧಪಟ್ಟಂತೆ ಏನು ಈಗಾಗಲೇ ಏನು ಏನು ಏಜೆನ್ಸಿಗಳು ಸುಮಾರು ನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿರುವಂತದ್ದು. ಸುಮಾರು ನೂರಕ್ಕೂ ಹೆಚ್ಚು ಸಿಸಿಟಿವಿಗಳನ್ನ ಪರಿಶೀಲನೆ ಮಾಡಿ ಅವುಗಳ ಡಿವಿಆರ್ ಅನ್ನ ಸ್ಕ್ಯಾನ್ ಅನ್ನ ಮಾಡ್ಕೊಂಡಿರುವಂತದ್ದು. ಮತ್ತೆ ನಿನ್ನೆ ಬೆಳಗ್ಗೆ ಕಾರು ಏನು I twenty car ಏನಿದೆ ನಿನ್ನೆ ಬೆಳಗ್ಗೆ ಅದು ದೆಹಲಿ ಪ್ರವೇಶ ಮಾಡಿರುವಂತದ್ದು. ಎಂಟು ಗಂಟೆ ನಾಲ್ಕು ನಿಮಿಷಕ್ಕೆ ದೆಹಲಿಗೆ ಒಂದು ಸಿಟಿಗೆ ಎಂಟ್ರಿ ಆಗಿರುವಂತದ್ದು. ಮತ್ತೆ ಈ ಒಂದು ಸಿಸಿಟಿವಿಗಳ ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಯಾವ ಎಷ್ಟೊತ್ತಿಗೆ ಮತ್ತೆ ಆ ಕಾರು ಎಲ್ಲಿಗೆ ಬಂದಿದೆ ಮತ್ತೆ ಏನು ಅನ್ನೋದ್ರ ಬಗ್ಗೆ ಸಹ ಒಂದು ಪರಿಶೀಲನೆ ಮಾಡ್ತಾ ಇರುವಂತದ್ದು. ಬೆಳಗ್ಗೆ ಏಳು ಅದೇ ಎಂಟು ನಾಲ್ಕಕ್ಕೆ ದೆಹಲಿಗೆ ಪ್ರವೇಶ ಮಾಡಿದಂತ ಬಣ್ಣದ ಕಾರು ಬಾರ್ಲಾಪುರ್ ಟೋಲ್ ಬಳಿ ಮೂಲಕ ಒಂದು ದೇಶದ ರಾಜಧಾನಿಗೆ ಪ್ರವೇಶ ಮಾಡಿರುವಂತದ್ದು. ನಂತರ ಎಂಟು ಇಪ್ಪತ್ತಕ್ಕೆ ಒಂದು ಓಕ್ಲಾ ಕೈಗಾರಿಕೆ ಪ್ರದೇಶದ ಟೋಲ್ ಪ್ಲಾಜಾ ಬಳಿ ಸಿಕ್ಕಿರುವಂತದ್ದು, ಸಿಸಿಟಿವಿಗಳನ್ನು ಸಿಕ್ಕಿರುವಂತದ್ದು. ಮತ್ತೆ ಅಲ್ಲಿ ಪೆಟ್ರೋಲ್ ಪಂಪ್ ಬಳಿ ಕೆಲವೊತ್ತು ನಿಂತಿದ್ದಂತ ಕಾರು, ಮತ್ತೆ ಜೊತೆಗೆ ಮಧ್ಯಾಹ್ನ ಸುಮಾರು ಮೂರು ಹತ್ತೊಂಬತ್ತರ ಸಮಯ ಕೆಂಪುಕೋಟೆ ಕಡೆಗೆ ಹೋಗ್ತಿದ್ದಂತದ್ದು I twenty car. ಜೊತೆಗೆ ಅದಾದ ನಂತರ ಒಂದು ಸುಂದರೇಂದ್ರ ಮಸೀದಿ ಏನಿದೆ ಮತ್ತೆ ಜೊತೆಗೆ ಅಲ್ಲೂ ಕಾಣಿಸ್ಕೊಂಡಿರುವಂತದ್ದು. ಮತ್ತೆ ಸುಮಾರು ಮೂರು ಗಂಟೆಗೆ ಕೆಲ ಕಾಲ ಪಾರ್ಕಿಂಗ್ ನಲ್ಲಿ ನಿಂತಿದ್ದಂತ ಕಾರು ಜೊತೆಗೆ ಸಂಜೆ ಏನು ಆರು ಇಪ್ಪತ್ತೆರಡಕ್ಕೆ ಪಾರ್ಕಿಂಗ್ ಪ್ರದೇಶದಲ್ಲಿ ಏನಿರುತ್ತೆ ಕಾರು ಅದ್ರ ನಂತರ ಅಲ್ಲಿಂದ ಹೊರಗಡೆ ಬಂದಿದೆ. ಆ ಹೊರಗಡೆ ಬಂದಂತ ಸಂದರ್ಭದಲ್ಲಿ ಆ ಕಾರ್ ಏನಿದೆ I twenty car ಕೆಲ ಸಮ ನಂತರ ಏನೋ ದರಿ ದರಿಯಾಗಂಜ್ ಏನಿದೆ ಮತ್ತೆ ದೆಹಲಿ ದೆಹಲಿಯ ಒಂದು ಇದಕ್ಕೆ ಮುಖ್ಯ ಒಂದು ಪ್ರದೇಶ ಅಂತಾನೆ ಹೇಳ್ಬೋದು. ಈ ಒಂದು ದರಿಯಾಗಂಜ್ ಇರ್ಬೋದು, ಮತ್ತೆ ಈ ಕಾಶ್ಮೀರಿ ಗೇಟ್ ಇರುತ್ತೆ. ಸೊ ಅಲ್ಲಿ ಆ ಕಡೆ ಹೊರಟಿರುವಂತದ್ದು. ಆ ಒಂದು ಹೋಗ್ತಾ ಇದ್ದಂತ ಸಂದರ್ಭದಲ್ಲಿ ಏನು ಅಲ್ಲಿ ಸಂಜೆ ಸುಮಾರು ಆರು ಗಂಟೆ ಇಪ್ಪ ಐವತ್ತೆರಡು ನಿಮಿಷಕ್ಕೆ ಒಂದು ಸ್ಲೋ ಮೂವಿಂಗ್ ಕಾರ್ ಏನಿರುತ್ತೆ ಅದು ಒಂದು ಬ್ಲಾಸ್ಟ್ ಆಗಿರುವಂತದ್ದು. ಅದು I twenty car ಅಂತ ಗೊತ್ತಾಗಿರುವಂತದ್ದು. ಈಗಾಗಲೇ ಅಲ್ಲಿನ ಸಿ ಸಿ ಟಿವಿಗಳು ಇರ್ಬೋದು, ಮತ್ತೆ ಆ ಕಾರು ಎಲ್ಲೆಲ್ಲ ಎಂಟ್ರಿ ಆಯ್ತು ಮತ್ತೆ ಎಲ್ಲಿ ಎಕ್ಸಿಟ್ ಆಯ್ತು ಅನ್ನೋದ್ರ ಬಗ್ಗೆನೂ ಸಹ ಈಗಾಗಲೇ ಏಜೆನ್ಸಿಗಳು ಸಾಕಷ್ಟು ಮಾಹಿತಿಗಳನ್ನ ಪಡೆದುಕೊಂಡು ಒಂದು ಬೇರೆ ಬೇರೆ ಏಜೆನ್ಸಿಗಳ ಜೊತೆ ಕೋರ್ಡಿನೇಟ್ ಅನ್ನ ಮಾಡ್ಕೊಂಡು ಆ ತನಿಖೆಯನ್ನ ಮಾಡ್ತಾ ಇರುವಂತದ್ದು. ಕಾರು ಪ್ರಮುಖವಾಗಿ ಎಷ್ಟು ಗಂಟೆಗೆ ಎಕ್ಸಾಕ್ಟ್ಲಿ ಬಂತು, ಅಥವಾ ನಿನ್ನೆನೆ ಬಂತ, ಅಥವಾ ಅದೇ ಹಿಂದಿನ ಮುಂದಿನ ದಿನಗಳೇನಾದ್ರೂ ಬಂದಿದೆಯಾ ಏನೋ ಅನ್ನೋದ್ರ ಬಗ್ಗೆನೂ ಸಹ ಆ ತನಿಖೆಯನ್ನ ಮಾಡ್ತಾ ಇರುವಂತದ್ದು ಸಾಹಿತ್ಯ.
ಎಸ್, ಇನ್ನು ಅರುಣ್, ಈಗ ಸದ್ಯಕ್ಕೆ ವಿಜುವಲ್ಸ್ಗಳನ್ನ ಗಮನಿಸ್ತಾ ಇದ್ರೆ ಉಮರ್ ಇರೋದು ಆ ಕಾರ್ನಲ್ಲಿ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಜೊತೆಗೆ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದಿಷ್ಟು ಸಿಸಿಟಿವಿಗಳನ್ನು ಕೂಡ ಚೆಕ್ ಮಾಡಿದ್ದಾರೆ. ಆ ಒಂದು ವೇಳೆ ಯಾರನ್ನಾರು ಮೀಟ್ ಮಾಡಿದ್ದಾರೆ ಎಂಬ ಸಂಶಯ ಕೂಡ ವ್ಯಕ್ತ ಆಗ್ತಾ ಇರುವಂತದ್ದು. ಇದರ ಜೊತೆಗೆ ಈಗ ಸಿಸಿಟಿವಿ ವಿಜುವಲ್ಸ್ಗಳನ್ನ ಚೆಕ್ ಮಾಡುವಂತಹ ಸಂದರ್ಭದಲ್ಲಿ ಇನ್ನು ಬೆಳಗ್ಗೆಯಿಂದಲೂ ಕೂಡ ಆ ಒಂದು ಕಾರು ಓಡಾಟ ಆಗಿದೆ. ಅಂದ್ರೆ ಆ ಒಂದು ಕಾರು ಚಲನವಲನ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಹಾಗಾದ್ರೆ ಇವರು ಪ್ಲಾನ್ ಮಾಡ್ಕೊಂಡು ಈ ಒಂದು ಸ್ಥಳದಲ್ಲೇ ಬ್ಲಾಸ್ಟ್ ಮಾಡಬೇಕು ಅಂತ ಏನಾದ್ರು ಪ್ಲಾನ್ ಮಾಡ್ಕೊಂಡು ಮಾಡಿದ್ರ ಅಂತ?
ಸಾಹಿತ್ಯ ಏನಂದ್ರೆ ಈಗಾಗ್ಲೇ ಏನೋ ಆ ಕಾರ್ನಲ್ಲಿದ್ದಂತ ವ್ಯಕ್ತಿ ಏನಿದಾನೆ ಡಾಕ್ಟರ್ ಉಮರ್ ಏನಿದೆ, ಸೊ ಆತ ಮೃತಪಟ್ಟಿರುವಂತದ್ದು. ಮತ್ತೆ ಆತ ಒಂದು ಆತ್ಮಹತ್ಯೆ ಆತ್ಮಾಹುತಿ ದಾಳಿಕೋರನಾಗಿ ಏನೋ ಈ ಇದರಲ್ಲಿ ಭಾಗಿಯಾಗಿದ್ದಾನೆ, ಅಥವಾ ಏನೋ ಆತರ ಸಿ ಸಿ ಟಿವಿಗಳನ್ನ ದೃಶ್ಯಾವಳಿಯನ್ನು ಪರಿಶೀಲನೆ ಮಾಡುವಂತ ಸಂದರ್ಭದಲ್ಲಿ ಏನೋ ಆ ಕಾರು ಒಂಟಿಯಾಗಿ ಹೋರಾಟ ಮಾಡ್ತಾ ಇರುವಂತದ್ದು, ಮತ್ತೆ ಎಲ್ಲೂ ಸಹ ಆತ ಬೇರೆಯವ್ರ ಜೊತೆ ಮಾತನಾಡುವಂತದ್ದಾಗ್ಲಿ ಅಥವಾ ಬೇರೆಯವರು ಬಂದು ಆತನನ್ನ ಮಾತನಾಡಿಸುವಂತದ್ದಾಗ್ಲಿ ಯಾವುದೇ ರೀತಿಯ ಆ ಘಟನೆಗಳು ಆ ಸಿ ಸಿ ಟಿವಿ ದೃಶ್ಯಗಳಲ್ಲಿ ಕಂಡ ಸದ್ಯಕ್ಕೆ ಕಂಡು ಬಂದಿಲ್ಲ. ಆದ್ರೆ ಕಾರಲ್ಲಿ ಏನು ಆತ ಮೂವ್ಮೆಂಟ್ ಅನ್ನ ಆಗಿರುವಂತದ್ದು ಮಾತ್ರ ಗೊತ್ತಾಗಿರುವಂತದ್ದು. ಆತ ಏನು ಬೆಳಗ್ಗೆ ಎಂಟು ಗಂಟೆಗೆ ಒಂದು ಬೆಂಗಳೂರು ಅಂದ್ರೆ ದೆಹಲಿಯ ನಗರ ಪ್ರದೇಶವನ್ನ ಪ್ರವೇಶ ಮಾಡಿರುವಂತದ್ದು. ಆನಂತರ ಕೆಲವೊಂದಷ್ಟು ಕಾಲ ಆ ದೆಹಲಿಯಲ್ಲಿ ಸುತ್ತಾಟ ಮಾಡಿ ಆನಂತರ ಸುಮಾರು ಆ red fort gate ಏನಿರುತ್ತೆ, metro station gate number one ಏನಿರುತ್ತೆ, ಆ ಒಂದು ಗೇಟ್ ಬಳಿ ಹೋಗುವಂತ ಸಂದರ್ಭದಲ್ಲಿ ಏನೋ ಆತ ಒಂದು ಸ್ಲೋ ಮೂವಿಂಗ್ ಇದ್ದಂತ ಸಂದರ್ಭದಲ್ಲಿ ಅದು ಬ್ಲಾಸ್ಟ್ ಆಗಿರುವಂತದ್ದು. ಅಥವಾ ಬೇರೆ ಕಡೆ ಹೋಗ್ದ ಬೇರೆ ಕಡೆ ಇದು ಬ್ಲಾಸ್ಟ್ ಮಾಡಕ್ಕೆ ಪ್ಲಾನ್ ಮಾಡಿದ್ನ ಏನು, ಅಥವಾ ಏನೋ ಆ ಕಾರ್ನಲ್ಲೇ ಅದು ಏನು ಬ್ಲಾಸ್ಟ್ ಮಾಡಕ್ಕೆ ಏನಾದ್ರು ಪ್ಲಾನ್ ಮಾಡಿದ್ನ ಏನೋ ಅನ್ನೋದ್ರ ಬಗ್ಗೆ ಇನ್ನೂ ಯಾವುದೇ ರೀತಿಯಾದ ಮಾಹಿತಿ ಸಿಕ್ಕದೆ ಸಿಕ್ಕಿಲ್ಲ ಸಾಹಿತ್ಯ.
ಓಕೆ, thank you Arun ನಿಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಒಂದು ಈ ಒಂದು ಕಾರು ಎಲ್ಲೆಲ್ಲಿ ಓಡಾಡಿದೆ ಅದೆಲ್ಲದರ ಬಗ್ಗೆ ಕೂಡ ಸದ್ಯಕ್ಕೆ ಮಾಹಿತಿಯನ್ನ ಕಲೆ ಹಾಕುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಈ ಒಂದು ಕಾರು ಓಡಾಟವನ್ನ ನಡೆಸಿದೆ. ಸಂಪೂರ್ಣವಾಗಿ ದೆಹಲಿಯಲ್ಲಿ ಸುತ್ತಾಡುವ ಕೆಲಸವನ್ನ ಮಾಡಿದ್ದಾರೆ. ಜೊತೆಗೆ ಬೆಳಗ್ಗೆ ಎಂಟು ನಾಲ್ಕಕ್ಕೆ ದೆಹಲಿ ಪ್ರವೇಶವನ್ನ ಮಾಡುತ್ತೆ ಈ ಒಂದು ಬಿಳಿ ಬಣ್ಣದ I twenty car. ಬೆಳಗ್ಗೆ ಎಂಟರಿಂದಲೂ ಕೂಡ ಸಂಜೆಯವರೆಗೂ ಕೂಡ ದೆಹಲಿಯಲ್ಲೇ ಸುತ್ತಾಟ ನಡೆಸುತ್ತೆ. ಸುಮಾರು ಹತ್ತು ಗಂಟೆ ನಲವತ್ತ ಎಂಟು ನಿಮಿಷದವರೆಗೂ ಕೂಡ ರಾಜಧಾನಿಯಲ್ಲೇ ಓಡಾಟವನ್ನ ನಡೆಸ್ತಾರೆ. ವಿಶೇಷ ತನಿಖಾ ತಂಡದಿಂದ ನೂರು ಸಿಸಿಟಿವಿ ಕ್ಯಾಮೆರಾಗಳ ಪರಿಶೀಲನೆಯನ್ನ ಮಾಡಲಾಗಿದೆ. ಸುಮಾರು ನೂರು ಸಿಸಿಟಿವಿ ಪರಿಶೀಲನೆಯಲ್ಲಿ ಕಾರ್ನ ಚಲನವಲನ ಪತ್ತೆಯಾಗಿದೆ. ಬದರ್ಪುರ್ ಟೋಲ್ ಮೂಲಕ ರಾಜಧಾನಿ ದೆಹಲಿಗೆ ಈ ಒಂದು ಕಾರು ಪ್ರವೇಶಿಸುತ್ತೆ.
ಎಂಟು ಇಪ್ಪತ್ತಕ್ಕೆ ಓಕ್ಲಾ ಕೈಗಾರಿಕಾ ಪ್ರದೇಶದ ಪೆಟ್ರೋಲ್ ಪಂಪ್ನಲ್ಲಿ ಪ್ರತ್ಯಕ್ಷ ಆಗುತ್ತೆ. ಪೆಟ್ರೋಲ್ ಪಂಪ್ ಬಳಿ ಕೆಲ ಹೊತ್ತು ಈ ಒಂದು I twenty car ಅಲ್ಲೇ ನಿಂತಿತ್ತಂತೆ. ಮಧ್ಯಾಹ್ನ ಮೂರು ಹತ್ತೊಂಬತ್ತಕ್ಕೆ ಕೆಂಪು ಕೋಟೆಯ ಕಡೆಗೆ I twenty car ಬಂದಿದೆ. ಇನ್ನು ಆ ಒಂದು ಸಂದರ್ಭದಲ್ಲಿ ಸುನೇಹ್ರಿ ಮಸೀದಿ ಬಳಿಯ ಸಿಸಿಟಿವಿಯಲ್ಲೂ ಕೂಡ ಕಾಣಿಸ್ಕೊಂಡಿದೆ ಈ ಒಂದು ಕಾರು. ಸುನೇಹ್ರಿ ಮಸೀದಿ ಬಳಿಯ ಪಾರ್ಕಿಂಗ್ ಪ್ರದೇಶದಲ್ಲೂ ಕೂಡ ಕಾರು ನಿಂತಿತ್ತಂತೆ. ಅದು ಕೂಡ ಸುಮಾರು ಮೂರು ಗಂಟೆಗಳ ಕಾಲ ಪಾರ್ಕಿಂಗ್ ಪ್ರದೇಶದಲ್ಲೇ ಈ ಒಂದು I twenty car ನಿಂತಿತ್ತಂತೆ. ಜೊತೆಗೆ ಸಂಜೆ ಆರು ಇಪ್ಪತ್ತ ಎರಡಕ್ಕೆ ಪಾರ್ಕಿಂಗ್ ಪ್ರದೇಶದಿಂದ ಹೊರಟಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಸ್ಫೋಟ ಆಗಿದೆ. ಕೆಲ ಸಮಯದ ಬಳಿಕ ದರ್ಯಾಗಂಜ್ ಅಲ್ಲೂ ಕೂಡ ಕಾಣಿಸ್ಕೊಂಡಿದೆ. ಸಂಜೆ ಆರು ಗಂಟೆ ಐವತ್ತ ಎರಡು ನಿಮಿಷಕ್ಕೆ ಭಾರೀ ಸದ್ದಿನೊಂದಿಗೆ ಕಾರು ಸ್ಫೋಟ ಆಗಿದೆ. ಅಲ್ಲೆಲ್ಲರೂ ಕೂಡ ಜನರು ಭಯಭೀತರಾಗಿದ್ದಾರೆ. ಕೆಲವೇ ಸೆಕೆಂಡುಗಳಲ್ಲಿ ಒಂಬತ್ತು ಜನರ ಪ್ರಾಣ ಹೋಗಿದೆ, ಹಲವರಿಗೆ ಗಂಭೀರ ಗಾಯ ಆಗಿದೆ. ಈ ಒಂದು ಕಾರ್ ಏನ್ ಸ್ಫೋಟ ಆಯಿತು ಆ ಒಂದು ಸಂದರ್ಭದಲ್ಲಿ ಇಡೀ ದೆಹಲಿಯ ನಡುಗಿ ಹೋಗಿದೆ. ಅಷ್ಟರ ಮಟ್ಟಿಗೆ ಭಾರೀ ಸೌಂಡ್ ಆಗಿದೆ. ಆ ಒಂದು ಶಬ್ದವನ್ನ ನೀವು ಕೂಡ ಕೇಳಿಸ್ಕೊಂಡಿರಬಹುದು. ನಮ್ಗೆ ಭಯ ಆಗುತ್ತೆ ಆ ಒಂದು ಸೌಂಡ್ ಅನ್ನ ಕೇಳ್ತಾ ಇದ್ರೆ. ಅಷ್ಟು ದೊಡ್ಡ ಸೌಂಡ್ ಆದ್ರೆ ಎಂಥವ್ರಿಗೆ ಆಗ್ಲಿ ಅಲ್ಲಿ ಸುತ್ತಮುತ್ತ ಇರುವಂತಹ ಜನರಿಗೆ ಭಯ ಆಗೇ ಆಗುತ್ತೆ. ನೀವು ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಆ ಒಂದು ಸೌಂಡ್ ಕೇಳಿದ ತಕ್ಷಣ ಜನರ ರಿಯಾಕ್ಷನ್ ಯಾವ ರೀತಿ ಇತ್ತು ಅಂತ. ಅಲ್ಲಿದ್ದಂತಹ ಜನರು ಓಡ್ ಹೋಗಿದ್ದಾರೆ. ಯಾಕೆಂತಂದ್ರೆ ಅಷ್ಟು ಭಯಾನಕವಾಗಿತ್ತು ಆ ಒಂದು ಸೌಂಡ್. ಎಲ್ಲಿ ಭೂಮಿಯೇ ಬಿರುಕು ಬಿಟ್ಟು ಬಿಡ್ತೇನೋ ಅನ್ನೋ ರೀತಿಯಲ್ಲಿ ಈ ಒಂದು ಸ್ಫೋಟ ಆಗಿದೆ. ಆ ಒಂದು ಸ್ಫೋಟ ಆದಂತಹ ತೀವ್ರತೆಗೆ ಅಕ್ಕಪಕ್ಕದಲ್ಲಿದ್ದಂತಹ ಕಾರುಗಳಿಗೂ ಕೂಡ ಬೆಂಕಿ ಕಾಣಿಸ್ಕೊಂಡಿದೆ. ಜೊತೆಗೆ ಬೈಕ್ಗೂ ಕೂಡ ಬೆಂಕಿ ಹೊತ್ಕೊಂಡಿದೆ. ಈ ಒಂದು ಸಂದರ್ಭದಲ್ಲಿ ಎಷ್ಟೋ ಜನರ ದೇಹ ಛಿದ್ರ ಛಿದ್ರ ಆಗಿದೆ. Delhi car blast mastermind Umar Umar Nabi ತಾಯಿ ಸಹೋದರರು ಪೊಲೀಸರ ವಶದಲ್ಲಿದ್ದಾರೆ. ಪೊಲೀಸ್ನವರು ಪತಿ ಅತ್ತೆಯನ್ನ ಕರೆದೊಯ್ದಿದ್ದಾರೆ. ಶಂಕಿತ ಉಗ್ರ ಉಮರ್ ನಬಿ ಅತ್ತಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಉಮರ್ ಮನೆಗೆ ಬಂದಿಲ್ಲ ಎಂಬ ಹೇಳಿಕೆಯನ್ನ ಅವರ ಅತ್ತಿಗೆ ಹೇಳಿದ್ದಾರೆ. ಅವನ ಮೇಲಿನ ಆರೋಪದ ಬಗ್ಗೆ ನಂಬಿಕೆ ಇಲ್ಲವಂತೆ ಅವ್ರಿಗೆ. ಮತ್ತೆ ಆ ಕಾರ್ನಲ್ಲಿ ಯಾರು ಕಾಣಿಸ್ಕೊಂಡಿರೋದು ಅಂತ ಹೋಗಿ ತೋರಿಸ್ಬೇಕು ವಿಜುವಲ್ಸ್ ನ. ಶಂಕಿತ ಉಗ್ರ ಉಮರ್ ನಬಿ ಅತ್ತಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರಂತೆ. ಎರಡು ತಿಂಗಳಿಂದ ಮನೆಗೆ ಬಂದಿಲ್ಲ ಅಂತ ಹೇಳಿದ್ದಾರೆ. Delhi car blast mastermind Nabi Umar Nabi ತಾಯಿ ಸಹೋದರರು ಪೊಲೀಸರ ವಶದಲ್ಲಿದ್ದಾರೆ. ಪೊಲೀಸ್ನವರು ಪತಿ ಅತ್ತೆಯನ್ನ ಕರೆದೊಯ್ದಿದ್ದಾರೆ. ಶಂಕಿತ ಉಗ್ರ ಉಮರ್ ನಬಿ ಅತ್ತಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಕಳೆದ ಎರಡು ತಿಂಗಳಿನಿಂದ ಉಮರ್ ಮನೆಗೆ ಬಂದಿಲ್ಲ ಅಂತ ಅತ್ತಿಗೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವನ ಮೇಲಿನ ಆರೋಪದ ಬಗ್ಗೆ ನಮಗೆ ನಂಬಿಕೆ ಇಲ್ಲ ಎಂಬ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಶಂಕಿತ ಉಗ್ರ ಉಮರ್ ನಬಿ ಅತ್ತಿಗೆ ಈ ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆತನ ಮೇಲಿರುವ ಆರೋಪಗಳ ಮೇಲೆ ನಮಗೆ ನಂಬಿಕೆ ಇಲ್ಲ, ಆತ ನಮ್ಮ ಮನೆಗೆ ಬಂದಿಲ್ಲ ಎರಡು ತಿಂಗಳಿಂದ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಉಮರ್ ನಬಿ ತಾಯಿ ಸಹೋದರರು ಪೊಲೀಸರ ವಶದಲ್ಲಿದ್ದಾರೆ. ಪೊಲೀಸ್ನವರು ಪತಿ ಅತ್ತೆಯನ್ನ ಕರೆದೊಯ್ದಿದ್ದಾರೆ.
ಶಂಕಿತ ಉಗ್ರ ಉಮರ್ ಮೇಲಿರುವ ಆರೋಪಗಳನ್ನ ನಮಗೆ ಆ ಒಂದು ಆರೋಪಗಳ ಮೇಲೆ ನಂಬಿಕೆ ಇಲ್ಲ ಎಂಬ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಏನ್ ಹೇಳಿದ್ದಾರೆ ನೋಡೋಣ.
के हवाले से आपका क्या कहना है?
मैं क्या कह सकती हूँ इसके हवाले से? इसके हवाले से बस मैं यही कह सकती हूँ कि इस टाइप का वो इंसान था ही नहीं, हमें लगता ही नहीं था। हमें तो बस यही, हमने कितनी स्ट्रगल की उसे पढ़ाने में, यहाँ तक पहुँचाने में, पूरी मेहनत की, पूरी लगन के साथ उसे यहाँ तक पहुँचाया था ताकि वो कुछ कमा सके और फिर हमें भी कुछ
हेलो।
चला है।
खिलाए पिलाए।
आपको क्या विश्वास हो रहा है कि वो ऐसा कर सकता है?
मुझे तो यकीन ही नहीं हो रहा है, मैं तो परेशान हो रही हूँ।
डॉक्टर साहब की शादी हुई है कि नहीं हुई है अभी?
एंगेजमेंट हुई थी, शादी नहीं हुई थी।
अच्छा, तो कितना टाइम हुआ उसको जब घर आया नहीं वो, कितना टाइम हुआ?
पिछले दो महीने दो महीने से वो घर नहीं आया। दो महीने पहले आया था, अब नहीं आया।
हाँ, फ्रेम फ्रेमस मज तो
जी जी आ रही है।
आपको लगता है कि वो इस आइडियोलॉजी का हिस्सा हो सकते थे या कुछ उनके दिमाग में ऐसा चल रहा था कभी आपको?
ऐसे तो ऐसी तो कोई बात ही नहीं, वो तो शांत स्वभाव का इंसान था, शांत रहता था, बातें ज़्यादा नहीं करता था, ज़्यादा किसी में इन्वॉल्वमेंट नहीं थी, दोस्त नहीं थे, खाली पढ़ाई करता था। ये मुझे पता है, जितना मुझे पता है मैं उतना ही कह सकती हूँ, उससे ज़्यादा मैं कुछ नहीं कह सकती।
बट पिछले एक हफ्ते में आपने कहा एक हफ्ता पहले बात हुई थी, उससे पहले कोई बातचीत? इस तीन दिन पहले आपकी बात हुई थी, क्या बात हुई थी?
एक हफ्ता नहीं, तीन दिन पहले हमसे बात, बस इतना ही कहा था कैसे हो, मामा से बात की, मुझसे बात की।
जी बिल्कुल, मैं पुलवामा में इस।
आपका नाम?
मेरा नाम मुज़म्मिल है।
بیٚیہِ کھول اَتھ ہیوٚر۔
मुजम्मिल जी, आपसे हम जानना चाहेंगे कि आज आपके घर पे पुलिस आई थी, आपके किन किन लोगों को यहाँ से पुलिस ने उठाया है,
اَتھ تھاو تھاو بۄن۔ اَتھ کیٛاہ دَپان اکھ تھاو بۄن ژےٚ کیٛاہ کرٛیٖم۔
एक तो मेरे शौहर को, मेरे देवर को और मेरी सास को।
क्या बोल के आपके?
ಕಳೆದ ಎರಡು ತಿಂಗಳಿನಿಂದ ಉಮರ್ ಮನೆಗೆ ಬಂದಿಲ್ಲ ಅಂತ ಅವರು ಅದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಅವನ ಮೇಲಿನ ಆರೋಪದ ಬಗ್ಗೆ ನಂಬಿಕೆ ಇಲ್ಲ ಎಂಬ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಒಂದು ಕಡೆ ಉಮರ್ ನಬಿಯ ತಾಯಿ ಜೊತೆಗೆ ಸಹೋದರರ ವಿಚಾರಣೆಯನ್ನ ಪೊಲೀಸರು ಮಾಡ್ತಾ ಇದ್ದಾರೆ, ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಈಗ ಅವ್ರ ಅತ್ತಿಗೆ ಒಂದು ಹೇಳಿಕೆ ಕೊಟ್ಟಿದ್ದಾರೆ, ಆತ ಮನೆಗೆ ಬಂದಿಲ್ಲ ಎರಡು ತಿಂಗಳಿಂದ, ಬಟ್ ಅವನು ಈ ರೀತಿ ಮಾಡಿದ್ದಾನೆ ಅಂತ ನಂಬಿಕೆ ಇಲ್ಲ ಅಂತ ಹೇಳ್ತಾರೆ. ಪೊಲೀಸರು ಸದ್ಯಕ್ಕೆ ಎನ್ಕ್ವೈರಿಯನ್ನ ಮಾಡ್ತಾ ಇದ್ದಾರೆ. ಈಗ ಅವ್ರು ಏನು ಆ ನಬಿ ಇದ್ದಾನೆ, ಆತನ ತಾಯಿಯ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ, ಸಹೋದರನ ವಿಚಾರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ಕೇಳ್ತಾರೆ. ಆತ ಮನೆಗೆ ಬಂದಿಲ್ಲ ಅಂತಂದ್ರೆ ಯಾವಾಗ್ನಿಂದ ಬಂದಿಲ್ಲ, ಆತನನ್ನ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ನೀವು ಪ್ರಯತ್ನ ಪಟ್ರ, ಆತನಿಗೆ ಯಾರ ಜೊತೆ ಯಾರಾದ್ರೂ ಸ್ನೇಹ ಇತ್ತ, ಯಾರ್ದಾದ್ರು ಲಿಂಕ್ ಇದೆಯಾ, ಅದೆಲ್ಲದರ ಬಗ್ಗೆ ಕೂಡ ಸದ್ಯಕ್ಕೆ ಪೊಲೀಸರು ಎನ್ಕ್ವೈರಿ ಮಾಡುವ ಕೆಲಸವನ್ನು ಕೂಡ ಒಂದ್ ಕಡೆ ಮಾಡ್ತಾ ಇದ್ದಾರೆ. ಮತ್ತೊಂದ್ ಕಡೆ ಭದ್ರತೆಯನ್ನು ಕೂಡ ಹೆಚ್ಚಿಸಬೇಕಾಗತ್ತೆ. ಇಷ್ಟರ ಮಟ್ಟಿಗೆ ಉಗ್ರಗಾಮಿಗಳು ಅಟ್ಟಹಾಸವನ್ನ ತೋರಿಸ್ತಾ ಇದ್ದಾರೆ. ಉಗ್ರಗಾಮಿಗಳು ಭಾರತಕ್ಕೆ ಬರ್ತಾರೆ ಅಂತ ಅಂದ್ರೆ ನಮ್ಮ ಭದ್ರತಾ ವೈಫಲ್ಯ ಕೂಡ ಎದ್ದು ಕಾಣ್ತಾ ಇದೆ. ಅದನ್ನ ಸರಿಪಡಿಸುವ ಕೆಲಸವನ್ನು ಕೂಡ ಮಾಡ್ಬೇಕಾಗತ್ತೆ. ಸದ್ಯಕ್ಕೆ ಪೊಲೀಸರು ಏನು ನಬಿ ಇದ್ದಾನೆ ಆತನ ತಾಯಿ ಮತ್ತು ಸಹೋದರರ ಎನ್ಕ್ವೈರಿಯನ್ನ ಮಾಡ್ತಿದ್ದಾರೆ. ಈ ಒಂದು ಎನ್ಕ್ವೈರಿಯ ಸಂದರ್ಭದಲ್ಲಿ ಏನೆಲ್ಲ ವಿಚಾರಗಳನ್ನ ಬಾಯ್ಬಿಟ್ಟಿರಬಹುದು ಎಂಬ ವಿಚಾರ ಕೂಡ ಈಗ ಸದ್ಯಕ್ಕೆ ಕುತೂಹಲವನ್ನ ಮೂಡಿಸ್ತಾ ಇರುವಂತದ್ದು.